ತುತ್ತುವನ್ನ ತಿನ್ನೋಕೆ, ಬಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈ ಅಗಲ ಜಾಗ ಸಾಕು ಹಾಯಾಗಿರೋಕೆ. ಭಾಳ ಅದ್ಭುತವಾದ ಈ ಒಂದು ಹಾಡು ನೆನಪಿಗೆ ಬಂತು. ಯಾಕಂದರೆ ಚೆನ್ನಾಗಿರೋಕ್ಕೆ ಒಂದು ಅಂಗೈ ಅಗಲ ಜಾಗ ಸಿಕ್ಕರೆ ಸಾಕು, ಮಲ್ಕೊಳ್ಳೋಕ್ಕೆ ಮೂರಗಲ ಮೂರಡಿ ಉದ್ದ ಆರಡಿ ಉದ್ದ ಜಾಗ ಸಿಕ್ಕರೆ ಆರಾಮಾಗಿ ನಾವು ಮಲ್ಕೋಬೋದು ಅಂತ ಒಂದು ಯಾವ ರೀತಿ ಅವರು ಆ ಹೇಳಿದ್ರು ಅದೇ ರೀತಿ ಬದುಕಿದರು. ಹಣ ಮಾಡಲಿಲ್ಲ, ಆಸ್ತಿ ಮಾಡಲಿಲ್ಲ. ನಿಜವಾಗ್ಲೂ ಕಾರಲ್ಲಿ ನಾವು ಕೇಳ್ತಾ ಇದ್ದೀವಿ, ಕಾರಲ್ಲಿ ಹೋಗ್ಬೇಕಾದ್ರೆ ಯಾರು ಬಂದು ಕೇಳಿದರೆ ಹಾಗೆ ಕೊಟ್ಬಿಡೋರಂತೆ. ಕಾರಲ್ಲಿ ಹೋಗ್ಬೇಕಾದ್ರೆ ಅವ್ರ ಹತ್ರ ತಗೊಂಡಿರೋರು ಹೇಳ್ತಾ ಇದ್ದಾರೆ, ಅವ್ರ ಹತ್ರ ಇಸ್ಕೊಂಡಿರೋರು ಹೇಳ್ತಾ ಇದ್ದಾರೆ. ಆ ರೀತಿ ಅಂಥ ಮನಸ್ಸನ್ನು ಇವತ್ತು ಎಂಥ ಕಚಡ ರಾಜಕಾರಣಿಗಳು ಅಂದರೆ ನಮ್ಮ ಕರ್ನಾಟಕದಲ್ಲಿ ನಿಜವಾಗ್ಲೂ ಥೂ, ಇಂಥ ಅಯೋಗ್ಯ ರಾಜಕಾರಣಿಗಳು ಬೇರೆ ರಾಜ್ಯದಲ್ಲಿ ಇಲ್ಲ ಅನಿಸುತ್ತೆ. ಅಂಥ ಸಮಾಧಿನ ಇವತ್ತು ರಾತ್ರಿ ರಾತ್ರಿ ರಣ ಹೇಡಿಗಳು ಥರ ರಣ ಹೇಡಿಗಳು ಥರ ಆ ಕೋರ್ಟ್ ಆರ್ಡರ್ ಕೊಟ್ಟಿದೆ ಅಂದಮೇಲೆ ನಿಮಗೆ ತಾಕತ್ತಿದ್ದರೆ, ನಿಮಗೆ ಗಂಡುಸ್ಥಾನ ಅನ್ನೋದಿದ್ದರೆ, ನಿಮಗೆ ದಮ್ಮನ್ನೋದಿದ್ದರೆ ಬೆಳಗ್ಗೆ ಹೊತ್ತು ಹೊಡಬೇಕಾಗಿತ್ತು. ಅವರಿಗಂತೂ ಬೇಕಾಗಿಲ್ಲ. ಯಾರಿಗೆ? ಭಾರತಿ ಅಮ್ಮನವ್ರವರು ಅವ್ರಿಗೆ ಬೇಕಾಗಿಲ್ಲ. ಅವರಿಗೆ ಮೈಸೂರಲ್ಲಿ ಸಿಕ್ತು, ಪಾಪ ಹೋಗ್ಬಿಟ್ರು ಅವರು. ಅವ್ರಿಗೆ ಇಷ್ಟನೂ ಇರಲಿಲ್ಲ, ಪಾಪ ಅವ್ರು ಹೋದರು. ಆದರೆ ಅಭಿಮಾನಿಗಳಿಗೆ ಬೇಡವಾ? ಅಭಿಮಾನಿಗಳಿಗೆ ಬೇಕಲ್ಲ. ನಿಮಗೆ ಬೇಡಾದ್ರೆ ನಿಮಗೆ ಬಿಡಿ ಹೋಗಲಿ, ಅನತ್ರ ಮಾಡಬೇಡ್ರಿ. ಅಭಿಮಾನಿಗಳಿಗೆ ಬೇಕಾಗಿತ್ತು. ಅದಕ್ಕೋಸ್ಕರ ಅವತ್ತಿನ ಸರ್ಕಾರದವರು ಎಲ್ಲರೂ ಸೇರ್ಕೊಂಡು ಅಭಿಮಾನಿ ಸ್ಟುಡಿಯೋದಲ್ಲಿ ತೀರ್ಮಾನ ಮಾಡಿದರು. ಇವತ್ತು ಬಾಲಣ್ಣನವ್ರ ಮಗಳು ಆ ಗೀತಮ್ಮರು ಹೇಳ್ತಾರೆ, ಅದನ್ನು ನಾನು ಆ ಜಾಗನ ಆ ಸಮಾಧಿಗೆ ಎಷ್ಟು ಬೇಕಷ್ಟು ಜಾಗ ನಾನು ಕೊಟ್ಟೇ ಕೊಡ್ತೀನಿ, ಯಾಕಂದರೆ ಬಿಡಲ್ಲ ಇದನ್ನು. ಈ ರಾಜಕಾರಣಿಗಳು ಒತ್ತಡದಿಂದ, ರಾಜಕೀಯ ನಾಯಕನ ಒತ್ತಡದಿಂದ ಇದನ್ನು ಒಡೆದಾಕಿದ್ದಾರೆ. ಇದು ಒಡೆದಿರೋದು ನಮಗೆ ಗೊತ್ತಿಲ್ಲ, ಯಾಕಂದರೆ ಇದು ನಮಗೆ ನಮ್ಮ ಹೆಸರಿಗೆ ಕಳಂಕ ಬರ್ತಾ ಇದೆ, ನಮ್ಮ ಮೇಲೆ ನಂಬಿಕೆ ಇಲ್ಲ, ನಮ್ಮ ಮೇಲೆ ಇವತ್ತು ಅನುಮಾನ ಪಡ್ತಾ ಇದ್ದಾರೆ. ಅದರಿಂದ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದು ಹೇಳಿ ಮೊನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಆ ಗೀತಮ್ಮವರು. ಅವನು ಯಾಕೆ ಕಚಡ ರಾಜಕಾರಣಿನೋ ಗೊತ್ತಿಲ್ಲ, ಅವನು ಯಾಕೆ ಕಂತಿ ರಾಜಕಾರಣಿನೋ ಗೊತ್ತಿಲ್ಲ, ಇದರಲ್ಲಿ ಕೈ ಹಾಕೋನಂತೆ ಆ ಆಸ್ತಿಗೋಸ್ಕರ. ನೋಡಿ, ಬೆಂಗಳೂರು ಇವತ್ತು ಎಷ್ಟು ಆಸ್ತಿ ಅಂದರೆ ಒಂದು ಗೇಣು ಆಸ್ತಿ ಕೂಡ, ಒಂದು ಇಂಚು ಆಸ್ತಿ ಕೂಡ ಬಿಡಲ್ಲ. ಆ ಮಟ್ಟಕ್ಕೆ ಆಸ್ತಿ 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 ಆಸ್ತಿ. ಏನು ಸತ್ತಾಗೇನು ತಗೊಂಡೋಗ್ತಾರೆ ಏನ್ರಿ ಇವ್ರು ಕಚಡ ರಾಜಕಾರಣಿಗಳು? ಹಾಂ, ಅವನು ಯಾವನೇ ಆಗಿರಲಿ ರೀ, ಅವನಿಗಂತೂ ಬರಬಾರ್ದೇ ಬರೋದು. ಇವಾಗೇನೋ ಚೆನ್ನಾಗಿರ್ಬೋದು, ಇವಾಗೇನೋ ಚೆನ್ನಾಗಿರ್ಬೋದು, ದುಡ್ಡಿದೆ, ಆಸ್ತಿ ಇದೆ, ಹಣ ಇದೆ, ಬೇಕಾದಷ್ಟು. ಏನೋ ರೋಗ ಬಂದ್ರೂ ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಬರ್ಬೋದು. ಆದರೆ ಒಂದಲ್ಲ ಒಂದಿನ ಮಣ್ಣು ಆಗ್ಲೇಬೇಕು ತಾನೆ, ಒಂದಲ್ಲ ಒಂದಿನ ಮುಂಡೆ ಮುಚ್ಕೊಂಡು ಹೋಗ್ಲೇಬೇಕು ತಾನೆ. ಹಾಂ, ಯಾರು ಈ ಭೂಮಿ ಮೇಲೆ ಶಾಶ್ವತವಲ್ಲ. ಎಂಥ ರಾಜರು ಮಹಾರಾಜರನ್ನೇ ಬೇಕಾದಷ್ಟು ದಾನ ಧರ್ಮ ಮಾಡಿ ಹೋಗಿದ್ದಾರೆ. ಉದಾಹರಣೆಗಳು ನಾವು ನೋಡಿರ್ತಕ್ಕಂಥ ಪುಟ್ಟರಾಜ ಗವಾಯಿಗಳು, ಸಿದ್ಧಗಂಗೆ ಸ್ವಾಮೀಜಿಗಳು, ಮತ್ತು ಆದಿಚುಂಚನಗಿರಿ ಸ್ವಾಮೀಜಿಗಳು, ಇನ್ನೂ ಬೇಕಾದಷ್ಟು ಸ್ವಾಮೀಜಿಗಳನ್ನು ನೋಡಿದ್ದೀವಿ. ಇವ್ರು ಏನ್ರಿ ಕಿತ್ತೋಗಿರೋ ರಾಜಕಾರಣಿಗಳು, ಎಷ್ಟು ತಿಂತಾರೆ ದುಡ್ಡು ಇವರೆಲ್ಲ, ಎಷ್ಟು ಆಸ್ತಿ ಬೇಕ್ರಿ? ಆ ನಿಜವಾಗ್ಲೂ ವಿಷ್ಣು ಸರ್ ನಿಮಗೆ ಭಾಳ ಅವಮಾನ ಮಾಡಿದ್ದಾರೆ. ಒಬ್ರಿಗೊಂದು ನ್ಯಾಯ, ಒಬ್ರಿಗೊಂದು ನ್ಯಾಯ ನಮ್ಮ ಕರ್ನಾಟಕದಲ್ಲಿ. ನಿಜವಾಗ್ಲೂ ಎಲ್ಲ ಸಿನಿಮಾದವ್ರಿಗೂ ಒಂದೇ ಇದ್ದಿದ್ರೆ ಈ ರೀತಿ ನಿಮ್ಮ ಪರಿಸ್ಥಿತಿ ಹಿಂಗೆ ಆಗ್ತಾ ಇರಲಿಲ್ಲ. ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಾ ಇದ್ದಾರೆ. ಅಂಥ ಕಚಡ ಕಂತಿ ರಾಜಕಾರಣಿಗಳು ನಮ್ಮ ಕರ್ನಾಟಕದಲ್ಲಿದ್ದಾರೆ. ಅದು ಯಾರು ಅಂತ ಹೇಳೋಕ್ಕಾಗಲ್ಲ. ಇಂಥ ಮಣ್ತಿನ ಕೆಲಸ ಮಾಡೋರಿಗೆ, ಇಂಥ ಹಲ್ಕಟ್ಟು ಕೆಲಸ ಮಾಡೋರಿಗೆ ನಾವು ಹೇಳ್ತೀವಿ. ಯಾಕಂದರೆ ಹೆಸರು ಹೇಳ್ಬಿಟ್ರೆ ಅಯ್ಯೋ ತಕ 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 ಕುಣಿದಾಡ್ಬಿಡ್ತಾರೆ. ಇವತ್ತು ವಿಷ್ಣುವರ್ಧನ್ ಅವರ ಸಮಾಧಿ ಹೊಡೆದಕ್ಕೆ ಗಲಾಟೆ ಆಗಲಿಲ್ಲ, ನಾವೇನಾರು ಹೆಸ್ರು ಹೇಳ್ಬಿಟ್ರೆ ಏನು ಬಂದು ನಾಳೆ ಬೆಳಗ್ಗೆ ನಮ್ಮ ಟೈಮ್ ಕನ್ಸ್ಬಿಡ್ತಾರೆ. ಅಂಥ ಕಿತ್ತೋಗಿರೋ ಕಚಡ ನನ್ನ ಮಕ್ಕಳು ಕೂಡ ನಮ್ಮಲ್ಲಿದ್ದಾರೆ. ನಾವು ಸುದೀಪ್ ಅವರು ಮಾತಾಡಿದ್ದಾರೆ, ಭಾಳ ಅದ್ಭುತವಾಗಿ ಮಾತಾಡಿದ್ದಾರೆ ಸುದೀಪ್ ಅವರು. ನಿಜವಾಗ್ಲೂ ನೀವು ಇದರಲ್ಲಿ ಕೈ ಜೋಡಿಸ್ಬೇಕು ಸರ್. ನಮ್ಮ ಆರು ಕೋಟಿ ಕನ್ನಡ ಜನ ಕನ್ನಡಿಗರು ಸರ್, ಏಳು ಕೋಟಿ ಏಳು ಕೋಟಿ ಅಂತಾರೆ, ಬೇಡ ಸರ್, ಆರು ಕೋಟಿ. ಆರು ಕೋಟಿಲೇ ಮೂರು ಕೋಟಿ ಜನ, ಮೂರು ಕೋಟಿ ಜನ ಒಂದೊಂದು ರೂಪಾಯಿ ಕೊಡಲ್ವಣ, ಮೂರು ಕೋಟಿ ರೂಪಾಯಿ ಆಗುತ್ತೆ. ಎರಡೆರಡು ರೂಪಾಯಿ ಕೊಟ್ಟಣ ಎರಡು ಕೋಟಿ, ಆರು ಕೋಟಿ ರೂಪಾಯಿ ಆಗುತ್ತಣ್ಣ. ನನ್ನ ಕೈಲಾದಷ್ಟು ನಾನು ಕೊಡ್ತೀನಣ್ಣ. ನಾನು ಕೂಡ ಒಂದು ಚಾಲಕ, ಡ್ರೈವರು, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೊಡ್ತೀನಿ. ಏನಾರ ಮುಂದೆ ನಿಂತ್ಕೊಂಡು ಅದೇ ಜಾಗದಲ್ಲೇ ಸಮಾಧಿ ಕಟ್ತೀವಿ ಅಂದರೆ ನಿಜವಾಗ್ಲೂ ನಾವು ಕೂಡ ನನ್ನ ಕಡೆಯಿಂದನೂ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಆ ಸಮಾಧಿ ಕಟ್ಟ ಕೆಲಸಕ್ಕೆ ನಾನು ಕೊಡ್ತೀನಿ. ಸುದೀಪ್ ಅವರೇ, ದಯವಿಟ್ಟು ನಿಮ್ಮ ಮುಂದಿನ ಮುಂದು ಆಳತ್ವದಲ್ಲಿ ಈ ಕೆಲಸ ಆಗಬೇಕು. ಇದು ಆಗುತ್ತೆ, ಮನಸ್ಸು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮನಸ್ಸು ಮಾಡಿದ್ರೆ ಆಗುತ್ತೆ. ಕೋರ್ಟ್ ಏನೇ ತೀರ್ಮಾನ ಮಾಡಲಿ, ಅದು ಜನ ಸಾವಿರಾರು ಜನ ಬಂದು ಕುಂತ್ಕೊಂಡ್ರೆ, ಸಾವಿರಾರು ಜನ ಹೋರಾಟ ಮಾಡಿದ್ರೆ ಇದು ಖಂಡಿತ ಆಗುತ್ತೆ. ಯಾಕಂದರೆ ಒಬ್ಬರು ಇಬ್ಬರು ಹೋದರೆ ಯಾವುದೇ ಕಾರಣಕ್ಕೂ ಆಗಲ್ಲ, ಒಬ್ಬರಿಬ್ಬರು ಹೋದರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಸಾವಿರಾರು ಜನ ಹೋಗಬೇಕು, ಲಕ್ಷಾಂತರ ಜನ ಹೋಗಿ ಹೋರಾಟ ಮಾಡಬೇಕು. ಅವಾಗ ಮಾತ್ರ ಯಾ ಕೋರ್ಟು ಕೂಡ ಕೋರ್ಟು ಕೂಡ ತಲೆಗೆ ಬಾಗಬೇಕು ಈ ಹೋರಾಟಕ್ಕೆ. ಸಂವಿಧಾನದಲ್ಲಿದೆ, ಸಂವಿಧಾನದಲ್ಲಿದೆ, ಇದು ಓದ್ದರಿಗೆ ಮಾತ್ರ ಗೊತ್ತಾಗುತ್ತೆ, ಗೊತ್ತಾಯ್ತಾ? ಕೋರ್ಟ್ ಏನೇ ತೀರ್ಮಾನ ಕೊಟ್ಟರು ಜನಗಳಿಗೆ ತಲೆ ಬಾಗ್ಲೇಬೇಕು ಅಂತಂದೇಳಿ ಸಾರ್ವಜನಿಕರಿಗೆ ಆ ಸಂವಿಧಾನದಲ್ಲಿ ಓದ್ರಿ, ಪುಸ್ತಕ ಓದ್ರಿ ಗೊತ್ತಾಗುತ್ತೆ. ನಾವು ಓದಿರೋದಕ್ಕೆ ಗೊತ್ತಾಗಿರೋದು. ಅದರಿಂದ ಮತ್ತು ನಮ್ಮ ಬ ಡಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಬರೆದಿದ್ದಾರೆ, ಏನು ಕೋರ್ಟ್ ತೀರ್ಮಾನನೇ ಅದು ಅಂತಿಮವಲ್ಲ, ಜನರ ಒತ್ತಾಯದ ಮೇರೆಗೆ ಅದನ್ನು ಬದಲಾವಣೆ ಮಾಡ್ಬೋದು ಅಂತಂದು ಹೇಳಿ ಕೂಡ ಬರೆದಿದ್ದಾರೆ. ಇದು ಓದ್ದರಿಗೆ ಮಾತ್ರ ಗೊತ್ತಾಗುತ್ತೆ, ಓದಿಲ್ದರಿಗೆ ಏನು ಗೊತ್ತಾಗಲ್ಲ. ಇಂಥ ತಿಳ್ಕೊಳ್ಳಿ, ಇಂಥ ತಿಳ್ಕೊಂಡು ಹೋರಾಟ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ನ್ಯಾಯ ಸಿಗುತ್ತೆ, ಸಿಕ್ಕ ಸಿಗುತ್ತೆ. ಆ ಗೀತಮ್ಮನವ್ರು ಕೂಡ ಹೇಳಿದ್ದಾರೆ, ಅದೇ ಜಾಗದಲ್ಲೇ ನಾನು ಎಷ್ಟು ಬೇಕು ಅಷ್ಟು ಜಾಗ ಕೊಡ್ತೀನಿ, ಅದಕ್ಕೆ ಇಪ್ಪತ್ತು ಕುಂಟೆ ಬೇಕಾ ಮೂವತ್ತು ಕುಂಟೆ ಬೇಕಾ, ನಾನು ಆ ಸಮಾಧಿ ಮಾಡೋಕ್ಕೆ ಅಷ್ಟು ಜಾಗ ನಾನು ಕೊಡ್ತೀನಿ, ನಾವು ಯಾರು ಇದು ಅಡ್ಡಿಪಡಿಸಲ್ಲ, ಅಲ್ಲಿ ಅವರು ಸಮಾಧಿ ಮಾಡ್ಕೊಳ್ಳಿ ಅಂತಂದೇಳಿ ಅವರೂ ಕೂಡ ಹೇಳಿದ್ದಾರೆ ಕೋರ್ಟಲ್ಲಿ. ದಯವಿಟ್ಟು ಇವ್ರನ್ನ ಅನ್ಯಾಯ ಮಾಡಬೇಡಿ ಸಮಾಧಿಗೆ, ಯಾರಿಗೂ ಒಳ್ಳೇದಾಗಲ್ಲ. ಇದು ನಿಜವಾಗ್ಲೂ ಅಂಥ ಕಚಡ ಕಂತ್ರಿ ಕೆಲಸ ಮಾಡಿರೋ ರಾಜಕಾರಣಿಗಳಿಗೆ ನಾನು ಧಿಕ್ಕಾರ. ಅವನು ಯಾವನಾಗಿರಲಿ, ಅವನೆಷ್ಟೋ ದೊಡ್ಡ ಮೇಧವಾಗಿರಲಿ, ಅವನಿಗಂತೂ ಧಿಕ್ಕಾರ. ಅವನಿಗೆ ಇವತ್ತು ಚೆನ್ನಾಗಿರ್ಬೋದು, ಬರಬಾರ್ದೇ ಬರೋದು ಮುಂದಿನ ದಿವಸದಲ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ ಬೇಡ್ಕೊತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲ ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.